ಡಿ ಕೆ she ಅವರು ಸಿ ಎಂ ಆಗಬೇಕಾದವರು ತನ್ನ ಕಾಲಿಗೆ ತಾನೇ ಬಂಡೆ ಹಾಕೊಂಡ್ರು ಅಂತ.
ಬಹುಶಃ ಇವತ್ತಿನ ತನಕ ಕಾಂಗ್ರೆಸ್ ಇತಿಹಾಸದಲ್ಲಿ ಸತ್ಯವನ್ನು ಮಾತಾಡಿದರು ನಮ್ಮ ಡಿ ಕೆ ಶಿವರು ಅಂತ ಕಾಣ್ತದೆ. ಯಾಕೆಂದರೆ ನಿಜವಾಗಿ ಹಿಂದೂ ಧರ್ಮದ ಪವಿತ್ರತೆ ಬಗ್ಗೆ, ಹಿಂದೂ ಧರ್ಮದ ಒಂದು ವಿಚಾರವನ್ನು ಬಹಿರಂಗ, ಏಕೆಂದರೆ ಕಾಂಗ್ರೆಸ್ನಲ್ಲಿ ಭಾಳಷ್ಟು ಜನ ಇದ್ದಾರೆ, ಆದರೆ ಯಾವುದು ಸತ್ಯವನ್ನು ಮಾತಾಡೋದಿಲ್ಲ, ಸುಳ್ಳನ್ನೇ ಮಾತಾಡೋದು. ಏಕೆಂದರೆ ಕೇವಲ ಮತ ಬ್ಯಾಂಕ್, ವೋಟ್ ಬ್ಯಾಂಕಿನ ಓಲೈಕೆ. ಆದರೆ ಡಿ ಕೆ she ಅವರು ಸತ್ಯ ಸಂಗತಿಯನ್ನು ಬಹಿರಂಗವಾಗಿ ಮಾಧ್ಯಮದ ಮುಂದೆ ಹೇಳಿದ್ದಾರೆ.
ಅವರಿಗೆ ಕಾಸ್ಟ್ಲಿ ಆಗ್ತದೆ ಈ ಸತ್ಯ, ಬಹಳ ಮುಗಿ ಬೀಳ್ತಾ ಇದ್ದಾರೆ ಅವ್ರ ಮೇಲೆ.
ನೋಡಿ, ಅವರ ಪಕ್ಷದ ವಿಚಾರದಲ್ಲಿ ನಾವು ತಲೆ ಹಾಕ್ಲಿಕ್ಕೆ ಹೋಗೋದಿಲ್ಲ. ಅದು ಕಾಸ್ಟ್ಲಿ ಆಗ್ತದ ಅಲ್ಲ, ಅದಕ್ಕೆ ಅವರಿಗೆ ಪರವಾಗಿ ಆಗ್ತದೆ ಅಂತ. ಆದರೆ ಒಬ್ಬ ಹಿಂದೂ ಆಗಿ ಆ ರೀತಿ ಹೇಳಿಕೆ ಕೊಟ್ಟದನ್ನು ಖಂಡಿತವಾಗಿ ಅದನ್ನು ನಾವು ಸ್ವಾಗತಿಸಲೇಬೇಕಾಗ್ತದೆ.
ಕರಾವಳಿ ಭಾಗದ
ವಿರೋಧ ಕಾಂಗ್ರೆಸ್.
ಖಂಡಿತವಾಗಿಯೂ ಕುಂಭಮೇಳದಲ್ಲಿ ಭಾಗವಹಿಸಿರುವ ಎಲ್ಲ ಭಾರತೀಯರು, ವಿದೇಶಿಗರು ನಿಜವಾಗಿ ಪುಣ್ಯವಂತರು. ಯಾರೆಲ್ಲ ಹಿಂದುತ್ವದ ಬಗ್ಗೆ, ರಾಷ್ಟ್ರದ ಬಗ್ಗೆ ಕಲ್ಪನೆ ಉಂಟು ಅವರೆಲ್ಲ ಅಲ್ಲಿ ಪುಣ್ಯ ಸ್ನಾನವನ್ನು ಮಾಡಿದ್ದಾರೆ. ಅಂಥವರೇ ಯಾರು ರಾಷ್ಟ್ರದ ಬಗ್ಗೆ ಚಿಂತನೆ ಮಾಡ್ತಾರೆ, ಹಿಂದುತ್ವದ ಬಗ್ಗೆ ಒಂದು ಕಲ್ಪನೆ ಉಂಟು, ಅವರೇ ನಮ್ಮ ದೇಶವನ್ನು ಮುನ್ನಡೆಸುವಂಥದ್ದಾಗಬೇಕು, ರಾಜ್ಯ ಇರ್ಬೋದು, ದೇಶವನ್ನು ಮುನ್ನಡೆಸುವಂಥದ್ದಾಗಬೇಕು.
ಡಿ ಕೆ she ನಡೆಯ ಬಗ್ಗೆ ಏನು ಹೇಳ್ತೀರಿ?
ಖಂಡಿತವಾಗಿಯೂ ಯಾ ನಾನು ಹೇಳಿದಲ್ಲ, ಹಿಂದುತ್ವ, ರಾಷ್ಟ್ರೀಯತೆ, ಹಿಂದೂ ಧರ್ಮದ ಪರಿಪಾಲನೆ ಮಾಡುವಂಥ ಮನಸ್ಸು ಯಾರಿಗುಂಟು ಅವರು ನಮ್ಮ ದೇಶದ, ರಾಜ್ಯದ ನೇತೃತ್ವವನ್ನು ವಹಿಸಬೇಕು.
ಡಿ ಕೆ she.
ಬಹುಶಃ ಈ ಹಿಂದೆ ಕೂಡ ದೈವ ನರ್ತಕರ ಒಂದು ಸಂಘದ ಮೂಲಕ ಅವರೊಂದು ನಿರ್ಣಯಗಳನ್ನು ಮಾಡಿದರು. ಯಾವುದೇ ಸಭೆ ಸಮಾರಂಭಗಳಲ್ಲಿ ಅದೊಂದು ಛದ್ಮವೇಷದ ರೀತಿಯಲ್ಲಿ ಯಾವುದೊಂದು ಪ್ರದರ್ಶನಕ್ಕೆ ಅದು ಅದನ್ನು ಅದನ್ನು ಸೀಮಿತ ಮಾಡಬಾರ್ದು. ಅದೊಂದು ಭಾವನಾತ್ಮಕವಾದ ಒಂದು ಸಂಬಂಧ ಉಂಟು. ಅದರಿಂದಾಗಿ ಈ ಹಿಂದೆ ಕೂಡ ಅವರು ಈ ಕೋ ಈ ಹಿಂದೆ ನಾವು ನೋಡಿರ್ಬೋದು, ಯಾವುದೇ ಒಂದು ನಮ್ಮ ದೇವಸ್ಥಾನದ ಮೆರವಣಿಗೆ ಪರ್ಯಾಯ ಸಂದರ್ಭದಲ್ಲಿ ಆ ಕೋಲನರ್ತನದ ಒಂದು ವೇಷಭೂಷಣ ಹಾಕುವ ಮೂಲಕ ಕಾಲೇಜುಗಳಲ್ಲಿ, ಸ್ಕೂಲ್ಗಳಲ್ಲಿ ಅವರ ಛದ್ಮವೇಷ ಸಂದರ್ಭ. ಆದರೆ ಇವತ್ತು ಜನರಿಗೆ ಅದರ ಬಗ್ಗೆ ಅರಿವಾಗಿದೆ, ಜನರು ಅದನ್ನು ಕಂಪ್ಲೀಟಾಗಿ ನಿಲ್ಲಿಸುವಂಥದ್ದಾಗಿದೆ. ಅದರಿಂದಾಗಿ ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವಂಥದ್ದು ಮಾಡಲೇಬಾರ್ದು. ಅದರಲ್ಲೂ ಕೂಡ ವಿಶೇಷವಾಗಿ ತುಳುನಾಡ ಒಂದು ಆಚರಣೆಗಳು ಭಾಳ ಮಹತ್ವ ಇದೆ. ಏಕೆಂದರೆ ನಾಗಾರಾಧನೆ, ಭೂತಾರಾಧನೆ, ದೈವಾರಾಧನೆ ಅದರ ಜಾಸ್ತಿ ಇರುವಂಥ ಆಚರಣೆಗಳು ನಮ್ಮ ಎರಡು ಜಿಲ್ಲೆಗಳಲ್ಲಿ.
ಅಂದರೆ ಮಕ್ಕಳ ಪ್ರತಿಭಾ ಪ್ರದರ್ಶನ.
ನಮ್ಮ ತುಳುನಾಡ ಪರಂಪರೆ ಬಗ್ಗೆ ಕೂಡ ನಾವು ಹೇಳಿದ್ದೇವೆ. ಅದರಿಂದಾಗಿ ಪರಿಶೀಲನೆ ಮಾಡ್ತೇವೆ. ಖಂಡಿತವಾಗಿ ಯಾವುದೇ ರೀತಿಯ ಭಾವನೆಗೆ ಧಕ್ಕೆ ತರುವಂಥ ಕೆಲಸ ನಾನು ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಅದರಿಂದಾಗಿ ನಾವೀಗ ಅಧಿವೇಶನದ ಮುಂಚೆ ಕೂಡ ಮತ್ತೆ ಭೇಟಿಯಾಗಲಿಕ್ಕಿದೆ. ಯಾಕೆಂದರೆ ಅವರ ಆರೋಗ್ಯದ ಸಮಸ್ಯೆ ಇರಲಿಕ್ಕೆ ಹೋಗಿ ಪದೇ ಪದೇ ಮತ್ತೆ ನಾವು ಭೇಟಿಯಾಗಲಿಕ್ಕೆ ಆಗಲಿಲ್ಲ. ಆದರೆ ಖಂಡಿತವಾಗಿ ಅವರಿಂದ ಪಾಸಿಟಿವ್ ಆದ ಒಂದು ರೆಸ್ಪಾನ್ಸ್ ಸಿಕ್ಕುವಂಥ ಒಂದು ಅವರ ಮುಖದಲ್ಲಿ ಆ ರೀತಿಯ ಒಂದು ಲಕ್ಷಣಗಳು ಕಾಣ್ತಿತ್ತು. ಅಲ್ಲ, ಅದನ್ನು ಖಂಡಿತವಾಗಿ ಸರ್ಕಾರದಲ್ಲಿ ನಾವು ಮನವರಿಕೆ ಮಾಡುವಂಥ ಕೆಲಸ ಮಾಡ್ತೇವೆ. ಯಾಕೆಂದರೆ ನಾಳೆ ಅದು ಬೇರೆ ರೀತಿಯಲ್ಲಿ ಅದು ಬೆಳವಣಿಗೆ ಆದಾಗ ಅದರಲ್ಲಿ ಭಾಳಷ್ಟು ಸಮ ಒಂದು ಸಮಾಜ ಸಮಾಜಕ್ಕೆ ಒಂದು ಹಿನ್ನಡೆ ಆಗುವ ಸಂದರ್ಭಗಳಿರ್ತದೆ. ಮತ್ತು ಪುನಃ ಅದನ್ನು ಚರ್ಚೆ ಮಾಡಿ ಪುನಃ ಅದೊಂದು ಬೇರೆ ಬೇರೆ ರೀತಿಯ ಗೊಂದಲ ಸೃಷ್ಟಿ ಮಾಡಿದಂತೆ ಆಗ್ತದೆ. ಅದರಿಂದಾಗಿ ಅದನ್ನು ಕೈ ಬಿಡಬೇಕಂತ.
ಸಿ ಎಂ ಏನು ಹೇಳಿದ್ರು ಮೊನ್ನೆ ಕೋಳಿ ಅಂಕದ ಬಗ್ಗೆ ಏನು?